ಎಲ್ಲರಿಗೂ ನಮಸ್ಕಾರ. Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕಾಯಿ ಸಿಪ್ಪೆ ಯೂಸ್ ಮಾಡಿಕೊಂಡು ಹೂವಿನ ಗಿಡ, ತರಕಾರಿ, ಸೊಪ್ಪನ್ನು ಹೇಗೆ ಬೆಳೆಯಬಹುದು ಎಂದು ತಿಳಿಸ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಮೊದಲು ತಲುಪತ್ತೆ. ಕಾಯಿ ಸಿಪ್ಪೆ ಈ ರೀತಿ ಯೂಸ್ ಮಾಡೋದ್ರಿಂದ ಪಾಟ್ ಅಥವಾ ಗ್ರೋ ಬ್ಯಾಗ್ ಬಳಸದೆ ತುಂಬ ಗಿಡವನ್ನು ಮಾಡ್ಬೋದು. ಇಲ್ಲಿ ಪದೇ ಪದೇ ರೀಪಾಟ್ ಮಾಡೋ ಅವಶ್ಯಕತೆ ಇರಲ್ಲ. ನಾವು ಯಾವ ಗಿಡನ ಬೇಕಾದರೂ ಹಾಕ್ಬೋದು, ತರಕಾರಿ ಬೀಜಗಳನ್ನು ಹಾಕ್ಬೋದು. ಗಿಡ ಹಾಳಾದ ನಂತರ ನಾವು ಮತ್ತೆ ಪಾಟ್ ಮಾಡ್ಬೋದು, ಅಂದ್ರೆ ಬೇರೆ ಗಿಡವನ್ನು ನೆಡಬಹುದು. ನೀರು ಸರಾಗವಾಗಿ ಬಸಿದು ಹೋಗುತ್ತೆ ಮತ್ತೆ ಮಣ್ಣು ಲೂಸ್ ಆಗಿರುತ್ತೆ. ನಾನಿಲ್ಲಿ ಈ ರೀತಿಯಾಗಿ ನಾನು 2 ಇಂಚಷ್ಟು ಮಣ್ಣನ್ನು ತೆಗೆದು ಸ್ವಲ್ಪ ನೀರು ಹಾಕೊಂಡು ಮಣ್ಣನ್ನು ಅಂದ್ರೆ ಮೆದು ಮಾಡ್ಕೋತೀನಿ. ಆಮೇಲೆ ಈ ರೀತಿಯಾಗಿ ಕಾಯಿ ಸಿಪ್ಪೆಯನ್ನು ನೇರವಾಗಿಟ್ಟು ಸುತ್ತಲೂ ಮಣ್ಣನ್ನು ಪ್ರೆಸ್ ಮಾಡ್ತೀನಿ. ಕಾಯಿ ಸಿಪ್ಪೆ ನೇರವಾಗಿ ನಿಲ್ಬೇಕಾಗತ್ತೆ. ನಾವು ಯಾವ ಆಕಾರ ಬೇಕಾದರೂ ಅದನ್ನ ಮಾಡ್ಬೋದು, ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ಪು ಮಾಡ್ಬೋದು. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ ಮಾಡಿ ಕೆಲವು ಶೋ ಗಿಡಗಳನ್ನು ಹಾಕೋದನ್ನು ನಾನು ತೋರಿಸಿದ್ದೆ. ಆ ವಿಡಿಯೋವನ್ನು ಈ ವಿಡಿಯೋದ ಎಂಡಲ್ಲಿ ನಾನು ಹಾಕ್ತೀನಿ. ನಾನು ಈ ರೀತಿಯಾಗಿ ಮಾಡಿದ್ದೀನಿ, ಅಂದ್ರೆ ಆಯತಾಕಾರದಲ್ಲಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಕೃಷಿ ತ್ಯಾಜ್ಯವನ್ನು ಹಾಕಿದ್ದೀನಿ. ಅಡಿಕೆ ಸಿಪ್ಪೆ, ಬೂದಿ, ಹಳೆ ಸೋಗೆ, ಒಣಗಿದ ಎಲೆ ಎಲ್ಲವನ್ನು ಹಾಕಿ, ಮಣ್ಣು ಮತ್ತೆ ಗೊಬ್ಬರ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿ ಪೂರ್ತಿಯಾಗಿ ಹರಡಿದ್ದೀನಿ. ಅದಕ್ಕೆ ಕಾಯಿ ಸಪ್ಪೆ ಅರ್ಧದಷ್ಟು ಮಾತ್ರ ಹರಡಬೇಕಾಗತ್ತೆ, ಯಾಕೆಂದ್ರೆ ಅದು ಮತ್ತೆ ಗಿಡ ದೊಡ್ಡ ಆದಾಗ ಫುಲ್ ಹಾಕ್ಬೇಕು. ಈಗ ಸ್ಟಾರ್ಟಿಂಗ್ ಅಲ್ಲಿ ಅದಕ್ಕೆ ಅದನ್ನೇ ಒಳಗೆ ಸ್ವಲ್ಪ ಆಳದಲ್ಲಿ ಅಲ್ಲೇ ನೆಡ್ಬೇಕಾಗತ್ತೆ. ಈ ರೀತಿ ನೀರನ್ನೆಲ್ಲ ಹಾಕೊಂಡು ನಾವು ಆಮೇಲೆ ಇಲ್ಲಿ 2 ಗಿಡದ ಮಧ್ಯದಲ್ಲಿ ನಾನು ಒಂದು ಹೋಲ್ ಮಾಡ್ತೀನಿ. 2 ಗಿಡದ ಮಧ್ಯದಲ್ಲಿ ಹೊಂಡವನ್ನು ತೆಗೆದು ಹಾಗೆ ನೆಟ್ಕೋತೀನಿ. ಅಂದ್ರೆ ನೇರ ನೇರ ನೆಟ್ಟರೆ ಅಷ್ಟು ಚೆನ್ನಾಗೂ ಕಾಣಲ್ಲ, ಗಿಡನೂ ಅಷ್ಟು ಒಂದು ಚೆನ್ನಾಗಾಗಲ್ಲ. ಅದಕ್ಕೆ ನಾನು 2 ಗಿಡದ ಮಧ್ಯೆ ಒಂದು ಗಿಡ ಒಂದು ಹೋಲನ್ನು ಮಾಡಿ ಅದಕ್ಕೆ ನಾನು ಕಹಿ ಬೇವಿನ ಹಿಂಡಿಯನ್ನು ಹಾಕ್ತೀನಿ. ಅಂದ್ರೆ ಒಂದು ಮುಷ್ಟಿಯಲ್ಲಿ ಒಂದು 3 ಗಿಡಕ್ಕೆ ಸಾಕಾಗತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಬೇಕಾಗತ್ತೆ, ತುಂಬಾ ಹಾಕ್ಬಾರ್ದು. ಮತ್ತೆ ಗಿಡದ ಬುಡಕ್ಕೆ ನೇರವಾಗಿ ಮಣ್ಣು ಬರುವಂತೆ ಮಣ್ಣನ್ನು ಹಾಕ್ತೀನಿ. ಇಲ್ಲಿ ನಾನು ರಟ್ಟಿನ ಬಾಕ್ಸ್ ಅಲ್ಲಿ ನೀರ್ಸೋಣೆ ಗಿಡದ ಕಟಿಂಗ್ ಅನ್ನು ಮಾಡ್ಕೊಂಡಿದ್ದೆ. ಆ ನೀರ್ಸೋಣೆ ಗಿಡವನ್ನೇ ತೆಗೆದು, ಅಂದ್ರೆ ಬೇರ್ ಬಂದಂತ ಗಿಡವನ್ನೇ ತೆಗೆದು ಇಲ್ಲಿ ನೆಡ್ಬೇಕಾಗತ್ತೆ. ಡೈರೆಕ್ಟ್ ಆಗಿ ನಾವು ಕಟಿಂಗ್ ನೆಟ್ಟಾಗ ಗಿಡ ಬದುಕೋದು ಕಷ್ಟ. ಅದಕ್ಕಾಗಿ ನಾನು ಬೇರ್ ಬಂದ ಗಿಡವನ್ನು ಈ ರೀತಿ ಚೂಪಾದ ಕಬ್ಬಿಣದ ಸರಳಿನಿಂದ ತೆಕ್ಕೋತೀನಿ, ತೆಕ್ಕೊಂಡು ನೆಡ್ತೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ರಟ್ಟಿನ ಬಾಕ್ಸಲ್ಲಿ ಯಾವ ರೀತಿ ಗಿಡಗಳನ್ನೆಲ್ಲ ಗ್ರೋ ಮಾಡ್ಬೋದು ಅಂತ ತೋರಿಸಿದ್ದೆ. ತುಂಬ ಗಿಡಗಳಿದ್ದಾಗ ನಾವು ಈ ರೀತಿಯಾಗಿ ರಟ್ಟಿನ ಬಾಕ್ಸಲ್ಲಿ ಯಾವುದೇ ಗಿಡಗಳನ್ನಾದರೂ ಗ್ರೋ ಮಾಡೋದು ಬೆಸ್ಟ್, ಅಂದ್ರೆ ಚೆನ್ನಾಗಾಗತ್ತೆ.
ಅದಕ್ಕೆ ನಾನು ಇಲ್ಲಿ ಅದೇ ತರ ಅದೇ ಗಿಡವನ್ನು ತಂದು ಇಲ್ಲಿ ಗ್ರೋ ಮಾಡಿದ್ದೀನಿ. ಹೀಗೆ ಎಲ್ಲವನ್ನು ಅದೇ ರೀತಿಯಲ್ಲಿ ಗಿಡವನ್ನೆಲ್ಲ ನೆಟ್ಕೊಂಡಿದ್ದೀನಿ. ಇದನ್ನ ಆದಷ್ಟು ನಾವು ಮನೆ ಹತ್ರ ಎಲ್ಲರೂ ನೆರಳಿದ್ರೆ, ನೆರಳು ಬರೋ ಜಾಗ ಇದ್ರೆ ಅಲ್ಲಿ ಈ ರೀತಿಯಾಗಿ ನಾವು ಮಾಡ್ಕೊಳ್ಳೋದೇ ಬೆಸ್ಟ್. ಅಂದ್ರೆ ತುಂಬಾ ಬಿಸಿಲು ಬರೋ ಜಾಗದಲ್ಲಿ ಈ ಗಿಡಗಳು ಅಷ್ಟೊಂದು ಚೆನ್ನಾಗಲ್ಲ. ನೀವು ತರಕಾರಿ ಬೀಜಗಳನ್ನು ಇದೇ ರೀತಿಯಾಗಿ ಹಾಕ್ಬಹುದು, ತುಂಬಾ ಚೆನ್ನಾಗತ್ತೆ. ನಾನಿಲ್ಲಿ ಹಾಕ್ತೀನಿ, ಅಂದ್ರೆ ಮಧ್ಯ ಮಧ್ಯೆ ತುಂಬಾ ಜಾಗ ಇರೋದಕ್ಕಾಗಿ ಅಲ್ಲಿವರೆಗೆ ನಾನು ತರಕಾರಿಯನ್ನು ಹಾಕ್ತೀನಿ. ಖಾಲಿ ಇರೋ ಜಾಗದಲ್ಲಿ ಈ ಗಿಡ ದೊಡ್ಡಾಗೋ ಅಲ್ಲಿವರೆಗೆ ನಾವು ಅಂದ್ರೆ ಒಂದಷ್ಟರೊಳಗೆ ಏನ್ ಗಿಡ ಚೆನ್ನಾಗಾಗತ್ತೋ ನಮ್ಗೆ ಯೂಸ್ ಆಗತ್ತೋ ಆ ಗಿಡವನ್ನು ಹಾಕ್ಬೋದು. ಅದಕ್ಕೆ ನಾನಿಲ್ಲಿ ಮೆಂತೆಯನ್ನು ನೆನೆಸಿಟ್ಟಂತ ಮೆಂತೆಯನ್ನು ಬೂದಿಯಲ್ಲಿ ಕಲಸಿ ಹಾಕ್ತಾ ಇದ್ದೀನಿ. ಯಾಕೆಂದ್ರೆ ಅಂದ್ರೆ ಡೈರೆಕ್ಟ್ ಆ ಬರೀ ಮೆಂತೆಯನ್ನು ಹಾಕಿದಾಗ, ನಾವು ಯಾವುದೇ ಬೀಜವನ್ನು ಹಾಕಿದಾಗ, ನೆನೆಸಿಟ್ಟಿದ್ದನ್ನು ಹಾಕಿದಾಗ ಒಂದೇ ಕಡೆ ಹುಟ್ಟು ಬಿಡುತ್ತೆ, ಅದಕ್ಕಾಗಿ ಒಂದೇ ಕಡೆ ಆಗತ್ತೆ. ಅದಕ್ಕೆ ನಾವು ಬೂದಿ ಅಥವಾ ಮಣ್ಣು ಮರಳು ಏನಾದ್ರೂ ಮಿಕ್ಸ್ ಮಾಡಿ ಹಾಕೋದ್ರಿಂದ ದೂರ ದೂರವಾಗಿ ಚೆನ್ನಾಗಿ ಅದು ಹುಟ್ಟತ್ತೆ. ಅದಕ್ಕೆ ನಾನು ಆ ರೀತಿಯಾಗಿ ಹಾಕಿದ್ದೀನಿ. ಆಮೇಲೆ ಈ ನಮ್ಮ ನೀರ್ಸ್ವಾಣೆ ಗಿಡಗಳು ದೊಡ್ಡ ಆಗೋದ್ರೊಳಗೆ ಈ ಗಿಡಗಳು ಬರುತ್ತೆ. ನಾವು ಅಷ್ಟೊತ್ತಿಗೆ ನಾವು ಅದನ್ನ ತೆಕ್ಕೋಬಹುದು. ಮತ್ತೆ ಇಲ್ಲಿ ನಾನು ಮೂಲಂಗಿ ಬೀಜವನ್ನು ಹಾಕ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಯಾವುದೇ ಬೀಜವನ್ನಾದ್ರೂ ಹಾಕ್ಬಹುದು ನಾವು. ನಾನು ಇಲ್ಲಿ ಮೂಲಂಗಿ ಬೀಜನ ಬೇಗ ಬರುತ್ತೆ ಅಂತ ನಾನು ಮೂಲಂಗಿ ಬೀಜನ ಹಾಕೊಂಡಿದ್ದೀನಿ. ಮತ್ತೆ ಇಲ್ಲಿ ಬೀನ್ಸ್, ಅಂದ್ರೆ ಇದು ಗಿಡ ಬೀನ್ಸು. ಗಿಡ ಬೀನ್ಸ್ ಅಷ್ಟೇ ಒಂದು ತಿಂಗಳಿಗೆಲ್ಲ ಬಂದ್ಬಿಡತ್ತೆ. ಅದಕ್ಕೆ ಆ ಗಿಡ ದೊಡ್ಡಾಗೋದ್ರೊಳಗೆ ಈ ಗಿಡದಲ್ಲಿ ಕಾಯಿ ಮುಗ್ದಿರತ್ತೆ. ಅದಕ್ಕೆ ನಾನು ಇಲ್ಲಿ ಸುಮ್ಮನೆ ನಾವು ನೀರ್ ಹಾಕ್ತಿವಿ, ವೇಸ್ಟ್ ಆಗ್ಬಾರ್ದು ಅಂತ ಆ ಜಾಗ ತರಕಾರಿ ಅಥವಾ ಸೊಪ್ಪುಗಳನ್ನು ಹಾಕ್ಬೇಕು. ಆಮೇಲೆ ಮತ್ತೆ ನಾವು ಅದರ ಮೇಲಿಂದ ಮಣ್ಣನ್ನು ಹಾಕ್ಬೇಕಾಗತ್ತೆ. ಗಿಡ ಹುಟ್ಟಿದ ನಂತರ ನಾವು ಮಣ್ಣನ್ನು ಹಾಕ್ಬಹುದು. ಮೇಲಿಂದ ನಾನು ಬೂದಿ ಮತ್ತೆ ಮಣ್ಣನ್ನು ಹೀಗೆ ಹಾಕ್ತೀನಿ. ಯಾಕೆಂದ್ರೆ ಅದು ಬೀಜದ ಮೇಲೆ ಸ್ವಲ್ಪ ಮಣ್ಣು ಅಥವಾ ಬೂದಿ ಬರ್ಲಿ ಅಂತ ಈ ರೀತಿ ಹಾಕೊಂಡಿದ್ದೀನಿ. ಮತ್ತೆ ನಾನಿಲ್ಲಿ ಹೀಗೆ ಬಾಳೆಯನ್ನು ಮುಚ್ಚಿದ್ದೀನಿ. ಅಂದ್ರೆ ನೀವು ಪೇಪರ್ ಆದ್ರೂ ಮುಚ್ಚಬಹುದು, ಶೇಡಿಗೆ ಅಂತ ನಾನು ಬಾಳೆಯನ್ನು ಮುಚ್ಚಿದ್ದೀನಿ. ಯಾಕೆಂದ್ರೆ ಅದು ಬಿಸಿಲು ತಾಪಕ್ಕೆ ಗಿಡ ಹಾಳಾಗ್ಬಾರ್ದು ಅಂತ. ಒಂದು 3-4 ದಿನ, ಒಂದ್ 8 ದಿನವರೆಗೂ ಇದೇ ರೀತಿ ನಾವು ಮುಚ್ಚಿಡ್ಬೇಕಾಗತ್ತೆ. ಯಾಕೆಂದ್ರೆ ಹೊಸ ಬೇರು ಬರುವ ತನಕನು ನಾವು ಇದೇ ರೀತಿ ಮುಚ್ಚಿಟ್ಟಾಗ ಗಿಡಗಳು ಚೆನ್ನಾಗಾಗತ್ತೆ. ಇಲ್ಲಾಂದ್ರೆ ಗಿಡ ಬಾಡುವ ಸಾಧ್ಯತೆ ಹೆಚ್ಚಾಗಿರುತ್ತೆ ಬಿಸಿಲಿಗೆ. ಮತ್ತೆ ನಾವು ದಿನದಲ್ಲಿ ಒಂದ್ಸಲ ನೀರ್ ಹಾಕ್ಬೇಕಾಗತ್ತೆ. ಗಿಡದ ಬುಡ ದಪ್ಪವಾಗಿ ಮಲ್ಚಿಂಗ್ ಮಾಡ್ಬೇಕು. ಒಣಗಿದ ಎಲೆ ಏನಾದ್ರೂ ಮಲ್ಚಿಂಗ್ ಮಾಡ್ಬೇಕಾಗತ್ತೆ. ಅಡಿಕೆ ಸಿಪ್ಪೆ ಇದ್ರೆ ಅಡಿಕೆ ಸಿಪ್ಪೆನೂ ಹಾಕ್ಬೋದು. ಇಷ್ಟೊಂದು ಗಿಡಗಳನ್ನು ನಾವು ಮನೆ ಮುಂದೆ ಬೆಳೆಸಿದ್ರೆ ನಮ್ ಕಣ್ಣಿಗೆ ಹಬ್ಬ, ತುಂಬಾ ಖುಷಿ ಆಗತ್ತೆ. ಮತ್ತೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಅದಕ್ಕಾಗಿ ಯಾರಿಗಾದ್ರೂ ಅವಕಾಶ ಇದ್ರೆ ಇದೇ ರೀತಿ ನೀವು ಗಿಡವನ್ನು ಮಾಡಿ, ಮಾಡೋರಿಗೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.